ಅದಕ್ಕೆ ಕಪಾಲಭಾತಿ ಮಾಡಬೇಕಂದ್ರೆ ಹೊಟ್ಟೆಯಿಂದ ಫೋರ್ಸ್ ತೊಗೊಳ್ಬೇಕು. ಎಷ್ಟೊಂದು ಸರಿ ಏನಾಗುತ್ತೆ, ಉಲ್ಟಾ ಮಾಡಿ, ಅದಕ್ಕೆ ನಾವು ಮುಂಚೆ ಮಾಡೋದಲ್ಲ ಪ್ರಾಣಾಯಾಮಗಳು, ಅಬ್ಡಮನ್ ಬ್ರೀತಿಂಗು, ಸೊ ಅದೆಲ್ಲನೂ ಇವಾಗ ನಮಗೆ ಉಪಯೋಗಕ್ಕೆ ಬರುತ್ತೆ. ಒಂದು ತಿಂಗಳು ಮುಂಚೆ ಎಲ್ಲ ಮಾಡಿದ್ವಿ ಅಬ್ಡಮನ್ ಬ್ರೀತಿಂಗ್ ಅಂದರೆ ಉಸಿರನ್ನು ತೊಗೊಳ್ಬೇಕಂದ್ರೆ ಹೊಟ್ಟೆ ಭಾಗ ಉಬ್ಸೋದು, ಉಸಿರನ್ನ ಹೊರಗಡೆ ಹಾಕ್ಬೇಕಂದ್ರೆ ಹೊಟ್ಟೆ ಹೊರಗಡೆ ತೊಗೊಳ್ಳೋದು, ಈ ಅಭ್ಯಾಸ ಮಾಡಿದ್ವಲ್ಲ, ಇದನ್ನು ಅಳವಡಿಸ್ಕೊಂಡು ನಾವು ಕಪಾಲಭಾತಿ ಮಾಡಬೇಕಾಗಿರುತ್ತೆ. ಅಂದರೆ ಕಪಾಲಭಾತಿ ನೋಡಿ, ಹಿಂಗೆ ಮಾಡಬೇಕಾಗಿರುತ್ತೆ. ಉಸಿರು ಹೊರಗಡೆ ಯೂಶ್ವಲ್ ಆಗೋದು ಒಂದು ಮಿಸ್ಟೇಕ್ ಅಂದರೆ ಉಲ್ಟಾ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಹಿಂಗೆ ಹೋಗ್ತಾ ಇರುತ್ತೆ, ಹಿಂಗೆ ಹೋಗಿ ಸ್ಟಾರ್ಟ್ ಆಗುತ್ತೆ. ಇದು ಬಂದು ಏನು ಶಾಲೋ ಬ್ರೀತಿಂಗ್ ಅಂತ ಲಾಸ್ಟ್ ಟೈಮ್ ಹೇಳಿದ್ರೆ ಅದು ಉಲ್ಟಾ ಆಗಿಬಿಟ್ರೆ ಅದು ಸಿಗುವಂಥ ಎಫೆಕ್ಟ್ ಸರಿಯಾಗಿ ಸಿಗೋದಿಲ್ಲ. ಅದಕ್ಕೆ ನಾವು ಹೊಟ್ಟೆಗೆ ಮೂಮೆಂಟ್ ಕೊಟ್ಟು ಮಾಡುವಂಥದ್ದು ಮುಖ್ಯ ಆಗಿರುತ್ತೆ. ಅದಕ್ಕೆ ನಾವು ಮಾಡುವಂಥ ಈ ವಾರ ಮಾಡುವಂಥ ಪ್ರಾಣಾಯಾಮ ಮುಂದಿನ ವಾರ ಮಾಡುವಂಥ ಅಭ್ಯಾಸಕ್ಕೆ ಪ್ರಿಪ್ರೇಟರಿ ಆಗಿರುತ್ತೆ. ಇದು ಮಾಡುವಂಥದ್ದು ಅದ್ರ ಮುಂದಿನ ವಾರ ಮಾಡೋದಕ್ಕೆ ಪ್ರಿಪ್ರೇಟರಿ. ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ಸ್ ಇರುತ್ತೆ. ಸೊ.